Talk with Hot Seat. ನಮಸ್ಕಾರ ಕರುನಾಡ ವೀಕ್ಷಕರೇ, ಇಂದು ನಮ್ಮ ಟಾಕ್ ವಿತ್ ಹಾಟ್ ಸೀಟ್ ಕಾರ್ಯಕ್ರಮಕ್ಕೆ ಶಿಕ್ಷಣ ಪ್ರೇಮಿಗಳು, ಸಮಾಜ ಸೇವಕರು ಆದ ಶರಣಪ್ಪ ಕೊಟಗಿ ಸರ್ ಬಂದಿದ್ದಾರೆ. ಸರ್, ಸ್ವಾಗತ, ಸುಸ್ವಾಗತ ಸರ್.
ತಮಗೂ ನಮಸ್ಕಾರ.
Thank you sir. Talk with Hot Seat ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಸ್ವಾಗತ, ಸುಸ್ವಾಗತ. ಶಿಕ್ಷಣ ಪ್ರೇಮಿಗಳಾಗಿ, ಸಮಾಜ ಸೇವಕರಾಗಿ ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀರಿ. ಅದರ ಜೊತೆಯಾಗಿ Shri Basaveshwara rural education society ಆಗಲಿ ಅಥವಾ ಬ್ಯಾಂಕ್ಗಳಾಗಲಿ, ಅದಾದಮೇಲೆ ಬಡ ಮಕ್ಕಳಿಗೆ ಅನುಕೂಲವಾಗ್ತಕ್ಕಂಥ ಎಲ್ಲ ಕೆಲಸಗಳನ್ನು ನೀವು ಮಾಡ್ಕೋತ ಬಂದಿದ್ದೀರಿ. ಇವತ್ತು ನಮ್ಮ ಟಾಕ್ ವಿತ್ ಹಾಟ್ ಸೀಟ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಸರ್. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಬಾಲ್ಯ ಮತ್ತು ಜೀವನ, ಕಾಲೇಜ್ ಬಗ್ಗೆ ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತುಗಳನ್ನು ಹೇಳಿ ಸರ್.
ನನ್ನ ಬಾಲ್ಯ ಇಂದಿನ ಗದಗ ಜಿಲ್ಲೆಯ ರೋಣದಲ್ಲಿ, ಅಂದು ಅಖಂಡ ಧಾರವಾಡ ಜಿಲ್ಲೆಯ ರೋಣದಲ್ಲಿ ನಾನು ಹುಟ್ಟಿದ್ದು.
Okay sir.
ನನ್ನ ತಂದೆ ಶ್ರೀ ಮಾಗುಂಡಪ್ಪ ಕೊಟಗಿ, ತಾಯಿ ಗಂಗವ್ವ ಮಾಗುಂಡಪ್ಪ ಕೊಟಗಿ.
Yes sir.
ನಾವು ಬೆಳೆದಿದ್ದೆಲ್ಲ ರೋಣ ತಾಲೂಕಿನ ಯಾವಗಲ್ ಗ್ರಾಮದಲ್ಲಿ.
Sir, college Ron taluk ಅಂತ ಹೇಳ್ತಾರೆ. ಆಗಿನ ಮೂಮೆಂಟ್ನಲ್ಲಿ ಧಾರವಾಡ ಅಖಂಡ ಇತ್ತು ಅಂತ ನೀವು ಹೇಳ್ತೀರಿ ಸರ್. ಈಗಿರ್ತಕ್ಕಂಥದ್ದು ಸತ್ತೂರಿನಲ್ಲಿ ನಿಮ್ದು ಸ್ಕೂಲು ಮತ್ತು ಕಾಲೇಜಸ್ ಆ್ಯಂಡ್ ಬ್ಯಾಂಕ್ಗಳು ಕೂಡ ಇದಾವೆ. ಅದರ ಜೊತೆಯಾಗಿ ನೀವು ಸಮಾಜ ಸೇವೆ ಮಾಡ್ತಾ ಬಂದಿದ್ದೀರಿ. ಈ ಶಿಕ್ಷಣ ಪ್ರೇಮಿಗಳಾಗಿ ಬಡ ವರ್ಗದ ಜನರಿಗೆ ಮತ್ತು ಬಡವ ವಿದ್ಯಾರ್ಥಿಗಳಿಗಾಗಿ ಮಾತುಗಳನ್ನು ಹೇಳುವುದಾದ್ರೆ ಯಾವ ಥರನಾಗಿ ನೀವು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಈಗ ನಾವು ಪ್ರಾರಂಭಿಸಿದಂಥ Shri Basaveshwara Rural Education and Development Trust ವಿಶೇಷವಾಗಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಪ್ರಾರಂಭ ಮಾಡಬೇಕಂತ ಕನಸು ಕಂಡಿದ್ವಿ. ಆ ಕನಸಿನಂತೆಯೇ ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿರುವ ಸತ್ತೂರು ಗ್ರಾಮದಲ್ಲಿ, ಅದು ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಯ ಹದ್ದಿನಲ್ಲಿ ಬರ್ತದೆ.
ಹೌದು.
ವಿಶೇಷವಾಗಿ ಹಳ್ಳಿಗಳು ಭಾಳ ಅದಾವ ಅದಕ್ಕೆ.
ಹೌದು.
ಹಳ್ಳಿಗಳು ಸುತ್ತುವರೆದಿದೆ. ಅಷ್ಟೇ ಅಲ್ಲ, ಬರಲು ಹೋಗಲು ಭಾಳ ಅನುಕೂಲ ಅದ. ಇದನ್ನೆಲ್ಲ ಸಮೀಕ್ಷೆ ಮಾಡಲಾಗಿ ಒಳ್ಳೆಯ ಸ್ಥಾನ, ಒಳ್ಳೆಯ ಜಾಗ ಅಂಥೇಳಿ Shri Basaveshwara Rural Education and Development ಟ್ರಸ್ಟನ್ನು 2004ರಲ್ಲಿ 5 ವಿದ್ಯಾರ್ಥಿಗಳಿಂದ ನಾವು ಆ ಜಾಗದಲ್ಲಿ ಪ್ರಾರಂಭ ಮಾಡಿಸಿದ್ವಿ.
ಆರಂಭವಾದ ದಿನ. ಹಾಂ ಸರ್.
ಅಂದು ಪ್ರಾರಂಭ ಆದಂದಿನಿಂದ ಇಂದಿನವರೆಗೆ ಸಾವಿರಾರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ದಷ್ಟೇ ಅಲ್ಲ, ಒಳ್ಳೆಯ ಭವಿಷ್ಯ ರೂಪಿಸಿಕೊಂಡಿದ್ದಾರೆ. ಒಳ್ಳೊಳ್ಳೆ ನೌಕರಿಯಲ್ಲಿ ಕೂಡ ಅವರು ಸೇವೆಗೈತಾ ಇದ್ದಾರೆ. ಎಷ್ಟೋ ಜನ ನಮ್ಮಲ್ಲಿ ಅಭ್ಯಸಿಸಿದಂಥ ಪ್ರತಿಶತ 90ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಅಂದರೆ ನಮ್ಮಲ್ಲಿ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ದೊರಕ್ತಾ ಇದೆ. ಪ್ರಾರಂಭದಲ್ಲಿ ನಾವು ಡಿ.ಎಡ್ ಅನ್ನು ಪ್ರಾರಂಭ ಮಾಡಿದ್ವಿ, ಮುಂದೆ ಬಿ.ಎಡ್ ಪ್ರಾರಂಭ ಮಾಡಿದ್ವಿ, ಹಾಗೆ M.Ed, VA Mattikatti PU arts commerce college ಪ್ರಾರಂಭ ಮಾಡಿದ್ವಿ. ತದನಂತರ Shri Sathya Sai college of homeopathic medical ಸೈನ್ಸನ್ನು ಕೂಡ ಪ್ರಾರಂಭಿಸಿದ್ವಿ. ಅದಾದಮೇಲೆ D Pharma, B Pharma, BCA, ಹೀಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅನುಕೂಲ ಆಗಲಿ ಅನ್ನುವ ದೃಷ್ಟಿಯಿಂದ ಯಾವುದೇ ಕೋರ್ಸನ್ನು ಪ್ರಾರಂಭ ಮಾಡೋ ಪೂರ್ವದಲ್ಲಿ ಆಳವಾದ ಅಭ್ಯಾಸವನ್ನು ಮಾಡಿ ಅದರಿಂದ ವಿದ್ಯಾರ್ಥಿಗಳ ಭವಿಷ್ಯ ಒಳ್ಳೆಯದಾಗಬೇಕು, ಅವ್ರಿಗೆ ಉಜ್ವಲವಾದ ಭವಿಷ್ಯ ಸಿಗಬೇಕು, ಅವರಿಗೆ ಸ್ವಂತ ಉದ್ಯೋಗ ಮಾಡಲು ಕೂಡ ಅವಕಾಶ ಇರಬೇಕು, ಇಲ್ಲಾಂದರೆ ಇನ್ನೊಂದು ಕಡೆ ನೌಕರಿ ಮಾಡಲು ಅವಕಾಶ ಸಿಗಬೇಕನ್ನೋ ದೃಷ್ಟಿಯಿಂದ ನಾವು ಈ ಎಲ್ಲ ಕೋರ್ಸ್ಗಳನ್ನು, ಅಂದರೆ Shri Sathya Sai college of homeopathic medical science, Shri Basaveshwara institute of D Pharma, B Pharma, VA Mattikatti PVC arts commerce college ಪ್ರಾರಂಭ ಮಾಡಿದ್ವಿ.
Okay okay
ಹಾಗೆ ಈಗ ಸೈನ್ಸನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ
ಈ ಎಜುಕೇಶನ್ ಇದರಲ್ಲಿ.
ಈ ಶೈಕ್ಷಣಿಕ ಸಾಲಿನಿಂದ.
ಓಕೆ ಸರ್, ನಾವು ಮಾತಾಡ್ತಾ ಇರ್ತೀವಿ ಬಡ ವಿದ್ಯಾರ್ಥಿಗಳಂತ ಹೇಳ್ತೀವಿ ಅಥವಾ ಬಡವರು ಅಂತ ಹೇಳ್ತೀವಿ. ಬಟ್ ಬೇರೆಯವ್ರನ್ನ ನಾವು ನೋಡಿದಾಗ ಅಯ್ಯೋ ಪಾಪ ಅಂತಾರೆ ಹೊರತು ಯಾರೂ ಸಹಾಯ ಮಾಡೋದಿಲ್ಲ. ಬಟ್ ಅಂಥದ್ರಲ್ಲಿ ನೀವು ಎಜುಕೇಶನ್ ಅನ್ನ ಕಟ್ಟಿ ಆ ಒಂದು ಸ್ಥಳವನ್ನು ನಿಗದಿತ ಮಾಡಿ ಹಳ್ಳಿ ಒಳಗೆ ಮಾಡೋದ್ರಿಂದ ಅಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಯವರೆಗೂ ನೀವು ಅನುಕೂಲ ಆಗಿದೆ ಅಂತ ಹೇಳ್ತೀರಾ?
3 ವರ್ಷದ ಹಿಂದೆ ನಮ್ಮ PVC ಕಾಲೇಜಲ್ಲಿ ಅಭ್ಯಾಸಿಸುತ್ತಿರುವ ವಿದ್ಯಾರ್ಥಿಗಳಿಗೆ 96 ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಷನನ್ನು ಕೊಟ್ಟ ಹೆಮ್ಮೆ ನಮಗದ.
ಓಕೆ, ಈ ಕೋವಿಡ್ ಟೈಮಲ್ಲಿ ನೀವು ಸಹಾಯ ಮಾಡಿದ್ದಲ್ಲ ಸರ್?
ಕೋವಿಡಲ್ಲಿ ಏನಾಯ್ತಂದ್ರೆ ನಮ್ಮ Sathya Sai college of homeopathic medical ಸೈನ್ಸಿನ ಆಸ್ಪತ್ರೆಯನ್ನು ಕೋವಿಡ್ ಕೇರ್ ಸೆಂಟರ್ನಾಗಿ ಪರಿವರ್ತನೆ ಮಾಡಿದ್ವಿ.
ಓಕೆ,
ಅವಾಗ ಭಾಳ ಜನ ಮಂತ್ರಿಗಳು, ಕೇಂದ್ರದ ಮಂತ್ರಿಗಳು, ರಾಜ್ಯದ ಮಂತ್ರಿಗಳು, ಅಧಿಕಾರಿಗಳು ಅಲ್ಲಿ ಉದ್ಘಾಟನೆ ಮಾಡಿದರು. ಆದ್ರೆ ಅವತ್ತು ಕೋವಿಡ್ ಕೇರ್ ಸೆಂಟರ್ ಮಾಡಿದಾಗ ಭಾಳ ಜನ ಅದರ ಸದುಪಯೋಗ ಆಯಿತು, ಅನುಕೂಲ ಭಾಳ ಆಯ್ತು.
ಅನುಕೂಲ ಆಗಿದೆ.
ಯಾಕಂದ್ರೆ ಅವಾಗ ಇದು ಹೆಲ್ತ್ ಭಾಳ ತೊಂದರೆ ಒಳಗಿತ್ತು. ಕೋವಿಡ್ ಕರಾಳ ಛಾಯೆ ಎಷ್ಟು ದೀರ್ಘವಾಗಿತ್ತಂದ್ರೆ ಒಬ್ರಿಗೊಬ್ಬರು ಸಂದರ್ಶಿಸುವಂತೆ ಇರಲಿಲ್ಲ, ಒಬ್ರಿಗೊಬ್ರು ಭೇಟಿ ಆಗಕ್ಕಾಗ್ತಿರ್ಲಿಲ್ಲ, ಅಂತರ ಕಾಯ್ಕೋಬೇಕಾಕಿತ್ತು, ಭಾಳ ರಿಸ್ಕ್ ಇತ್ತು ಅದು.
ಹೌದು ಹೌದು ಸರ್.
ಭಾಳ ಅಂದ್ರೆ ಭಾಳ ರಿಸ್ಕ್ ಇತ್ತು. ಅಂಥ ಟೈಮಲ್ಲಿ ನಾವು ಕೋವಿಡ್ ಕೇರ್ ಸೆಂಟ್ರನ್ನು ನಮ್ಮ ಇಡೀ ಕ್ಯಾಂಪಸ್ಸನ್ನು ಅದಕ್ಕೆ ರಿಸರ್ವ್ ಇಟ್ವಿ.
ಹೌದು
ರಿಸರ್ವ್ ಇಡೋದೆಲ್ಲ ಅಷ್ಟೇ ಅಲ್ಲ, ಯಾವುದೇ ರೋಗಿ ನಮ್ಮಲ್ಲಿ ಬಂದಾಗ ಕೋವಿಡ್ ಕೇರ್ಗೆ ಆವಾಗ ಅವರಿಗೆ ಉಚಿತ ಆರೋಗ್ಯ ತಪಾಸಣೆ, ಅವರಿಗೆ ಔಷಧ, ಊಟ ಉಪಚಾರವನ್ನು ಕೂಡ ಮಾಡಿದ ಶ್ರೇಯಸ್ಸು ನಮಗೆ ಸಲ್ತದೆ.
ಎಸ್,
ಅವಾಗ ಸಿಲಿಂಡ್ರ್, ಗ್ಯಾಸ್ ಸಿಲಿಂಡ್ರ್ ಕೂಡ ನಾವು 18 ಸಿಲಿಂಡ್ರನ್ನ ಬೇರೆ ಕಡೆಯಿಂದ ತಂದು ದುಡ್ಡು ಕೊಟ್ಟು ತಂದ್ವಿ, ತಂದು ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಫ್ರೀಯಾಗಿ. ಹಾಂ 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 ಎಸ್ ಸರ್, ಸಮಾಜ ಸೇವೆ ಅಂತ ನಾವು ಮಾತಾಡ್ತಾ ಇರ್ತೀವಿ, ಶಿಕ್ಷಣದ ಬಗ್ಗೆ, ಶೈಕ್ಷಣಿಕದ ಬಗ್ಗೆ ಮಾತಾಡುವ ಹೊತ್ನಾಗ ಈಗ ನೀವು ಕೋವಿಡ್ ಬಗ್ಗೆ ಹೇಳಿದ್ರಿ ಸರ್. ಸಮಾಜ ಸೇವೆಯಲ್ಲಿ ಬಂದಾಗ ಈಗ ನಿಮ್ದು ಬ್ಯಾಂಕ್ಗಳು ಕೂಡ ಇದಾವೆ, ಸೊಸೈಟಿಗಳು ಕೂಡ ಇದಾವೆ, ಅದರಿಂದ ಯಾವ ಥರ ಲಾಭ ಆಗಿದೆ ಅಂತ ಬಡ ಮಕ್ಕಳಿಗೆ, ಬಡ ರೈತರಿಗೆ?
ಅದರಿಂದ ಈಗೇನು ಕಾಲೇಜಿನಲ್ಲಿ ನಾವು ಕಡಿಮೆ ದರ, ಫೀಸು, ಕನ್ಸೆಷನ್ನು, ಕಂತು ಹೀಗೆಲ್ಲ ಮಾಡಿಕೊಡ್ತಾ ಇದ್ದೀವಿ.
ಫೀಸ್. ಎಸ್. ಹ್ಞೂ.
ಆಮೇಲೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ 90%ಕ್ಕಿಂತ ಹೆಚ್ಚಿಗೆ ಬಂದವರಿಗೆ ಫೀಸಲ್ಲಿ 50%ನ್ನು ಕೊಡ್ತಾ ಇದ್ದೀವಿ.
ಓಕೆ
ಅವರು ಅಷ್ಟೇ ಕಟ್ಟಬೇಕಾಗತ್ತೆ. ಬಡ ರೈತ ಮಕ್ಕಳಿಗೆ ಒಮ್ಮೊಮ್ಮೆ ಫ್ರೀಯಾಗಿ ಕೂಡ ನಮ್ಮ ಸಂಸ್ಥೆಯಲ್ಲಿ ಇರುವ ಕೋರ್ಸ್ಗಳಲ್ಲಿ ಅವರಿಗೆ ಅಡ್ಮಿಷನ್ ಕೊಟ್ಟಿದ್ದೀವಿ.
ಓಕೆ
ಸೈನಿಕರ ಮಕ್ಕಳು ಯಾರೇ ಬರಲಿ ಅವ್ರಿಗೆ ಭಾಳ ಭಾಳ ಕನ್ಸೆಷನ್ ರಿಯಾಯಿತಿಯನ್ನು ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ.
ಓಕೆ. ಕಡಿಮೆ ರೂಪಾಯಿಯಲ್ಲಿ ಅವ್ರಿಗೆ ಅಡ್ಮಿಷನ್ ಕೊಡ್ತಾ ಇದ್ದೀರಿ.
ಅಷ್ಟೇ ಅಲ್ಲ, 95%ಕ್ಕಿಂತ ಹೆಚ್ಚಾಗಿ ಅಂಕಗಳನ್ನು ಪಡೆದವರಿಗೆ ಅವರಿಗೆ ಫ್ರೀ ಎಜುಕೇಷನ್ ಕೊಡ್ತೀವಿ.
ಓಕೆ.
ಅದ್ರಾಗೆ ಅವ್ರ ಟ್ಯಾಲೆಂಟಿಗೆ ನಾವು ಉತ್ತೇಜನೆ ಮಾಡಬೇಕಾಗತ್ತೆ, ಉತ್ತೇಜಿಸಬೇಕು, ಮಾಡ್ತೀವಿ.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಕಾರ ಸಪೋರ್ಟ್ ಮಾಡ್ತಾರೆ.
ಬಡವರಿಗೂ ಅಷ್ಟೇ ಸೌಕರ್ಯಗಳನ್ನು ಒದಗಿಸ್ಕೋತ ಬರ್ತಾ ಇದ್ದೀವಿ.
ಓಕೆ. ಹಾಂ ಸರ್, ಈ ಸೊಸೈಟಿಯಿಂದ ನೀವು ಕೊಡ್ತಾ ಇದ್ದೀರಾ ಸರ್, ಯಾಕಂದರೆ ಏನಾಗಿರುತ್ತೆ, ಬೇರೆಯವರೆಲ್ಲ ಬ್ಯಾಂಕ್ಗಳಿಗೆ ಹೋಗ್ತಾರೆ, ದೊಡ್ಡ ಅಮೌಂಟ್ ಆಗುತ್ತಾ, ಅದರದ ಬಡ್ಡಿ ಇಂಟ್ರೆಸ್ಟನ್ನು ಕಟ್ತಾ ಕಟ್ತಾನೆ ಹೋಗುತ್ತೆ. ಬಟ್ ನಿಮ್ಮ ಸೊಸೈಟಿಯಿಂದ ಆಗ್ತಕ್ಕಂಥ ಲಾಭಗಳೇನು ಅಂತ?
ನಮ್ಮದು 25 ವರ್ಷದ ಹಿಂದೆ ಪ್ರಿಯದರ್ಶಿನಿ ವಿವಿಧೋದ್ದೇಶಗಳ ಸಹಕಾರ ಸಂಘ ನೇಮಿತ ಗಜೇಂದ್ರಗಡ
ಹ್ಞೂ. ಓಕೆ.
ಅಲ್ಲಿ ಪ್ರಾರಂಭ ಮಾಡಿದ್ವಿ. ನಾನೇ ಸಂಸ್ಥಾಪಕ ಅಧ್ಯಕ್ಷ. ಎಲ್ಲರ ಸಹಕಾರದೊಂದಿಗೆ ಅದನ್ನು ಪ್ರಾರಂಭ ಮಾಡಿದ್ವಿ. ಬೀದಿ ವ್ಯಾಪಾರಸ್ಥರು, ಸಣ್ಣ ರೈತರು, ಅಭ್ಯಾಸಿಸುತ್ತಿರುವ ವಿದ್ಯಾರ್ಥಿಗಳು, ಮಹಿಳೆಯರಿಗೆ ತರಬೇತಿಗೆ ಅನುಕೂಲ ಆಗಲಿ ಅಂತೇಳಿ ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡ್ತಾ ಬಂದಿದ್ದೇವೆ.
ಹ್ಞೂ. ಓಕೆ. ಅಂದರೆ ಕಡಿಮೆ ವೆಚ್ಚದಲ್ಲಿ ಅಥವಾ ಕಡಿಮೆ ಇಂಟ್ರೆಸ್ಟ್ನಲ್ಲಿ ನೀವು ಕೊಡ್ತೀರಿ, ಅದರಿಂದ ಅನುಕೂಲ ಆಗುತ್ತೆ.
ಕಡಿಮೆ ಇಂಟ್ರೆಸ್ಟು
ಸಮಾಜ ಸೇವೆ ಅಂತ ಬಂದಾಗ ಶಿಕ್ಷಣದ ಜೊತೆ ಜೊತೆಯಾಗಿ ಸೊಸೈಟಿಯಿಂದ ಕೂಡ ಬಡವರಿಗೆ ಆರ್ಥಿಕವಾಗಿ ನೀವು ಸಹಾಯ ಮಾಡ್ತಾ ಇದ್ದೀರಾ ಸರ್.
ನಾವು ಸೊಸೈಟಿಯಿಂದ ಮಾಡ್ತೀವಿ.
ಓಕೆ.
ಅಷ್ಟಲ್ಲದೆ ಕೇಂದ್ರದಿಂದ ದೊರಕುವಂಥ ಸಹಾಯ, ರಾಜ್ಯದಿಂದ ದೊರಕುವಂಥ ಸಹಾಯನ ಸಾಧ್ಯ ಆದಷ್ಟು ಬಂದವರಿಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ಓಕೆ, ನೋಡೋದ್ರಲ್ಲ ವೀಕ್ಷಕರೇ, ಸಮಾಜ ಸೇವೆ ಅಂದ ತಕ್ಷಣ ಹೇಳುವವರು ನೂರಿದ್ದಾಗ ಮಾಡುವವರು ಒಬ್ರು ಇರ್ತಾರಂತ. ಆ ಒಂದು ಕಾರ್ಯನಿವೃತ್ತಿಯಲ್ಲಿ ನಮ್ಮ ಶರಣಪ್ಪ ಕೊಟಗಿ ಸರ್ ಅವರು ಕಂಟಿನ್ಯೂ ಆಗಿ ಮಾಡ್ಕೋತ ಬಂದಿದ್ದಾರೆ. ಸರ್, ಇದರ ಜೊತೆಯಾಗಿ ಬಂದಾಗ ನೀವು ಎಷ್ಟು ವರ್ಷಗಳಿಂದ ಈ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೀರಾ ಸರ್?
ನಾನು ಭಾಳ ಸಣ್ಣೊಂದಿರುತ್ತಲೇ ಅದು ನಮ್ಮ ಕಾರ್ಯಪ್ರವೃತ್ತಿಯಾಗಿದೆ. ಯಾಕಂದ್ರೆ ನಾನು ಇನ್ನೂ ಐದನೇತ್ತು ಆರನೇತ್ತಿದ್ದಾಗ ನಮ್ಮ ಸೋದರ ವೀರಣ್ಣ ಮತ್ತಿಕಟ್ಟಿಯವರು ಪ್ರತಿಷ್ಠಿತ ರೋಣ ಮತಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಗೊಂಡರು.
ಓಕೆ.
ಹೀಗಾಗಿ ನಮ್ಮದು ಸಮಾಜ ಸೇವೆ ಪ್ರಾಥಮಿಕ ಹಂತದಿಂದನೇ ಪ್ರಾರಂಭ ಆಗಿದೆ.
ಅದು ಸಮಾಜ ಸೇವೆಯ ಜೊತೆಗೆ. ಓಕೆ
ನಾನು ಕಲಿಯುವಾಗ ವಿದ್ಯಾರ್ಥಿ ನಾಯಕನಾಗಿದ್ದೆ.
ಓಕೆ
ಉಚಿತ ಪ್ರಸಾದ ನಿಲಯ ಗದಗ ತೋಂಟದ ಸಿದ್ಧಲಿಂಗೇಶ್ವರ ಉಚಿತ ಪ್ರಸಾದ ನಿಲಯ ಬೆಳವಣಿಗೆಯ ಅಲ್ಲಿ ಸೆಕ್ರೆಟರಿ ಕೂಡ ಆಗಿದ್ದೆ 2 ವರ್ಷ.
ಓಕೆ
ಹೈಸ್ಕೂಲ್ ಪ್ರಧಾನಮಂತ್ರಿ ಆಗಿದ್ದೆ. ಮುಂದೆ ನಾವು ಕಾಲೇಜ್ ಅಭ್ಯಾಸಿಸುವ ಕಬಡ್ಡಿ ಸೆಕ್ರೆಟರಿ ಆಗಿದ್ದೆ.
ಓಕೆ
ಹೈಯೆಸ್ಟ್ ಹೋಟ್ಲಿಂದ ನಾನು ಆರಿಸಿ ಬಂದಿದ್ದೆ.
ಓಕೆ.
ನಮ್ಮ ಸಮಾಜ ಸೇವೆ ಸಣ್ಣೊಂದಿರ್ತಲೇ ಸ್ಟಾರ್ಟ್ ಆಗಿದೆ, ಸಾಗ್ತಾ ಇದೆ.
ನಿರಂತರವಾಗಿ ಸಾಗ್ತಾ ಇದೆ ಅಂತ ಹೇಳ್ತೀರಿ. ಸಮಾಜ ಸೇವೆ ಅಂದ ತಕ್ಷಣ ಶಿಕ್ಷಣ, ಕ್ರೀಡಾ ಪ್ರತಿಯೊಂದು ಭಾಗದಲ್ಲಿಯೂ ಕೂಡ ನಿಮ್ದು ಹಸ್ತಕ್ಷೇಪ ಇದೆ ಅಂತ ನಾವು ಹೇಳ್ತೀವಿ.
ಹಾಂ, ಕಾರ್ಯ ಪ್ರವೃತ್ತರಾಗಿವೆ, ಅದ್ರಾಗ ಇನ್ವಾಲ್ವ್ಮೆಂಟ್ ಅದು.
ಮುಂಚೆಯಿಂದನೂ ಇದೆ ಸರ್.
ಹಾಂ,
ಸರ್, ಇದರ ಜೊತೆ ನಾವು ಮಾತಾಡ್ತಾ ಬಂದಾಗ ಬಡ ಜನರು ಇರ್ಬೋದು ಅಥವಾ ನಮ್ಮಂಥ ಮಧ್ಯಮ ವರ್ಗದ ಜನಗಳಿರ್ಬೋದು, ಅವ್ರ ಬಗ್ಗೆ ನೀವು ಹೇಳುವುದಾದ್ರೆ ನಮ್ಮ ವೀಕ್ಷಕರಿಗೆ ಅಂದ್ರೆ ಯಾವ ಥರನಾಗಿ?
ಬಡವರು, ವಿದ್ಯಾವಂತರು ಯಾವುದೇ ಕಷ್ಟಕರ ಸಮಯದಲ್ಲಿ ಕೂಡ ಎದೆಗುಂದಬಾರ್ದು.
ಎಸ್.
ಎಂತೆಂಥ ತೊಂದರೆಗಳು ಭಾಳ ಬರ್ತಾವೆ. ತೊಂದರೆ ಬಂದು ಅಂತೇಳಿ ನಾವು ಕೈಗೊಂಡ ಕಾರ್ಯನ ಅರ್ಧಕ್ಕೆ ನಿಲ್ಲಿಸಬಾರ್ದು.
Okay.
Knowledge is the power ಅಂತಾರೆ.
ಎಸ್.
ಶಿಕ್ಷಣ ಪಡ್ಕೋಬೇಕು.
ಓಕೆ.
ಶಿಕ್ಷಣ ಯಾವ ಮಟ್ಟಕ್ಕೆ ಪಡ್ಕೋಬೇಕಂದ್ರೆ, ಡಾಕ್ಟರ್ ಅಂಬೇಡ್ಕರ್ ಅವರು ಜಗತ್ತಿನಲ್ಲೇ ಅತ್ಯಂತ ಪ್ರತಿಭಾವಂತರಾಗಿದ್ದರು ಅವರು.
ಹೌದು
ಹಾಗೆಯೇ APJ Abdul Kalam ಅವರು.
ಹೌದು,
ಅವ್ರು ಯಾರು ಬಂಗಾರದ ಚಮಚೆ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದವರಲ್ಲ, ಶ್ರೀಮಂತರು ಅಲ್ಲ, ಆರ್ಥಿಕವಾಗಿ ಮಧ್ಯಮ ಇದರಲ್ಲೂ ಇದ್ದಿಲ್ಲ ಅವರು.
ನಿಜ ನಿಜ.
ಭಾಳ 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 ಕಷ್ಟದಲ್ಲಿದ್ದಂಥವ್ರು ಭಾಳ ಪರಿಶ್ರಮ ವಹಿಸಿ ಅಭ್ಯಾಸ ಮಾಡಿದರು.
ತಳಮಟ್ಟದಿಂದ ಬಂದಂಥವ್ರು.
ಅದಕ್ಕೆ ಅವರಿಗೆ ಅತ್ಯಂತ ಉನ್ನತ ಸ್ಥಾನ ದೊರಕ್ತಿವಿ. ಸಮಾಜದಲ್ಲಿ ದೊಡ್ಡ ಘನತೆ, ಗೌರವ ಅವ್ರಿಗೆ ಸಿಕ್ಕಿದೆ. ಕಾರಣ, ಅವರು ಎಷ್ಟೇ ತೊಂದರೆಗಳಿದ್ರೂ ಕೂಡ ಪರಿಶ್ರಮ ವಹಿಸಿ ಅಭ್ಯಾಸ ಮಾಡಿದರು.
ಓಕೆ, ಅಂದ್ರೆ ಬಡತನವನ್ನ ಮೆಟ್ಟಿ ನಿಂತು ಶಿಕ್ಷಣವನ್ನ ಕಲೀಲಿ ಅಂತ ಹೇಳ್ತಾರೆ.
ಬಡತನ ಮೆಟ್ಟಿ ನಿಲ್ಬೇಕು, ಎಷ್ಟೇ ಕಷ್ಟ ಬರಲಿ.
ಓಕೆ.
ಬಡತನ ಯಾವುದೂ ಶಾಶ್ವತವಲ್ಲ,
ಎಸ್, ನಿಜ ಸರ್.
ಬಡತನ ಕ್ಷಣಿಕ ಅದ. ನಮ್ಮ ಪ್ರಯತ್ನ ಭಾಳ ಇದ್ರೆ ಏನೋ, ನನಗೆ ಒಂದು ಕಡೆ ಕೃಷ್ಣ ಪರಮಾತ್ಮ ಹೇಳ್ತಾ ಇರ್ತಾನ, ನಮ್ಮ ಪ್ರಯತ್ನದ ಫಲದಿಂದ ನಮ್ಮ ಹಣೆ ಬರೋನು ಬದಲಿ ಆಗ್ತದಂತ.
ಹಾಂ ಹಾಂ ಹಾಂ. ಒಳ್ಳೆ.
ಪ್ರಯತ್ನ ಇರಬೇಕು.
ಎಸ್.
ಬಾರದು ಬಪ್ಪದು ಬಪ್ಪದು ತಪ್ಪದಂತ ಕುಂತ್ರೆ ನಾವು ಏನೂ ಆಗೋದಿಲ್ಲ.
ಆಗುವುದೇ ಇಲ್ಲ.
ಪ್ರಯತ್ನ ಸತತ ಇರ್ಬೇಕು.
ಓಕೆ.
ಪ್ರಯತ್ನ ಸತತ ಇದ್ರೆ ನಮ್ಮ ಹಣೆ ಬರೋನು ಬದಲಿ ಆಗತ್ತಂತ.
ಬದಲಿ ಆಗುತ್ತೆ. ಎಸ್. ಅಂದ್ರೆ ಈ ಪಾಸಿಟಿವ್ ಎನರ್ಜಿಯಿಂದನೇ ಸರ್ ನಮ್ಮಂಥ ಹುಡುಗರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಕೂಡ ಹೊರಗೆ ಬಂದಿದ್ದಾರೆ ಅಂತ ಹೇಳಿದರೆ ಕಲಿತು ಅವರು ಇರ್ತಕ್ಕಂಥ ಮಾತುಗಳು ಇವೆರಡು ಮೂರು ಬಗ್ಗೆ ಹೇಳುವುದಾದ್ರೆ.
ನಾವೇನು 2004ರಲ್ಲಿ 4-5 ವಿದ್ಯಾರ್ಥಿಗಳಿಂದ ಪ್ರಾರಂಭಿಸಿದ Shri Basaveshwara Rural Education and Development Trust 10,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, ಪ್ರತಿಶತ 90ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಕೆಲಸದಲ್ಲಿದ್ದಾರೆ. ಅವರು ಒಳ್ಳೆಯ ಭವಿಷ್ಯದ ಉಜ್ವಲವಾದ ಭವಿಷ್ಯ ಅವರಿಗೆ ದೊರಕಿದೆ. ಅವರೆಲ್ಲ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ ಈಗ.
ಓಕೆ, ಅಂದ್ರೆ ನಿಮ್ಮ ಎಜುಕೇಷನ್ ಸೊಸೈಟಿಯಿಂದ ಬಂದವರು ಇವತ್ತಿನ ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದಾರೆ ಅಂತ ನೀವು ಹೇಳ್ತೀರಿ ಸರ್.
ನಮ್ಮಲ್ಲಿ ಕಲ್ತಂಥ. ಹೌದು ಹೌದು.
ಓಕೆ, ಇದರ ಜೊತೆಯಾಗಿ ನಾವು ಮಾತಾಡ್ತಾ ಇದ್ವಿ ಸರ್, ಎಜುಕೇಷನ್ ಅಂತ ಹೇಳ್ತೀವಿ, ಶಿಕ್ಷಣ ಪ್ರೇಮಿಗಳು ಅಂತ ಹೇಳ್ತೀವಿ, ಶಿಕ್ಷಣದ ಬಗ್ಗೆ ಮಾತಾಡ್ತೀವಿ. ಶಿಕ್ಷಣದ ಬಗ್ಗೆ ಒಂದೆರಡು ಮಾತುಗಳನ್ನು ನೀವು ಹೇಳುವುದಾದ್ರೆ, ನಮ್ಮ ವೀಕ್ಷಕರಿಗೆ ಅಥವಾ ವೀಕ್ಷಕರ ಮಕ್ಕಳಿಗೆ ಹೇಳುವುದಾದ್ರೆ ಯಾವ ಥರನಾಗಿ ನೀವು ಹೇಳ್ತೀರಿ ಸರ್?
ಶಿಕ್ಷಣ ಭಾಳ ಮಹತ್ವದ್ದು. ಇವತ್ತು ನಾಲೆಜ್ is the power ಅಂತಾರೆ. ಉದಾಹರಣೆಗೆ ಡಾಕ್ಟರ್ ಅಂಬೇಡ್ಕರ್ ಅವರು.
ಸೊ ಅದಾಗೈತಿ, ಕಟ್ ಮಾಡಿ.
Shri Basaveshwara Rural Education and Development ಟ್ರಸ್ಟಿನಡಿಯಲ್ಲಿ ನಡೆಯುತ್ತಿರುವ Shri Sathya Sai College of Homeopathic Medical Science, Shri Basaveshwara Institute of Pharmacy, D Pharma, B Pharma, Rural B Ed College, VH Marad M Ed College, Shri VA Mattikatti PUC Arts Commerce Science College, International Institute of Fashion Designing, ಈ ಎಲ್ಲ ಕೋರ್ಸ್ಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದವರು, ಪ್ರತಿಭಾವಂತರು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಸೈನಿಕರ ಮಕ್ಕಳು ಯಾರೇ ಬರಲಿ, ಉಳಿದ ಕಾಲೇಜಿಗಿಂತ ಅವರ ಪ್ರವೇಶ ಫೀಸಲ್ಲಿ ನಾವು ಕಡಿಮೆ ಮಾಡ್ತೀವಿ.
ಎಸ್.
ಪ್ರತಿಶತ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ 50%, 100 ರೂಪಾಯಿ ಇದ್ದರೆ 50 ರೂಪಾಯಿ ತಗೋತೀವಿ.
ಓಕೆ. ಅಯ್ಯೋ.
95%ಕ್ಕಿಂತ 95% ಅಥವಾ 95ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಅವರಿಗೆ ಉಚಿತ ಪ್ರವೇಶವನ್ನು ನಾವು ಕೊಡ್ತೀವಿ. ಮತ್ತು ನಮ್ಮ ಕಾಲೇಜಿನಲ್ಲಿ ಇನ್ಸ್ಟಾಲ್ಮೆಂಟ್ ಕಂತು ಮಾಡಿ ಕೊಡ್ತೀವಿ. ಅದರ ಜೊತೆ ಜೊತೆಯಲ್ಲಿ ಇನ್ನೊಂದು ವಿಶೇಷವಾದದ್ದು, ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ವಿಮೆ ಅಂದರೆ ಇನ್ಶೂರೆನ್ಸನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ.
ಓಕೆ. ಆಮೇಲೆ ಹಳ್ಳಿಯಲ್ಲಿ ಮಾಡಿರೋದ್ರಿಂದ ಆವಾಗಲೇ ನಾವು ಮಾತಾಡ್ತಾ ಇದ್ವಿ, ಬಡ ಮಕ್ಕಳಿಗೆ, ಬಡ ರೈತ ಮಕ್ಕಳಿಗೆ, ಶ್ರಮಿಕ ವರ್ಗದವರಿಗೆ ಕೂಡ ಅನುಕೂಲ ಆಗಿದೆ ಅಂತೇಳಿ. ಈ ನಿಮ್ಮ ಎಜುಕೇಷನ್ ಸೊಸೈಟಿ ಆಗಲಿ ಅಥವಾ ಬ್ಯಾಂಕ್ಗಳಾಗಲಿ ಈ ಆರ್ಥಿಕತೆಯ ಸಹಾಯ ಸಹಕಾರ ಹೀಗೆ ನಡೀತಾ ಇರಲಿ ಸರ್. ಇದಕ್ಕೆ ನನ್ನೊಂದು ಧನ್ಯವಾದಗಳನ್ನು ಹೇಳ್ತೀನಿ. ಇದರ ಜೊತೆ ನಾವು ಮಾತಾಡ್ತಾ ಬಂದಾಗ ಇಷ್ಟೊತ್ತವರೆಗೂ ನಮ್ಮ ಜೊತೆ ಫ್ರೀಯಾಗಿ ಮಾತಾಡಿದ್ರೆ, ಆರಾಮಾಗಿ ಮಾತಾಡಿದ್ರೆ, ಇದರ ಜೊತೆ ನಮ್ಮ ಟಾಕ್ ವಿತ್ ಹಾಟ್ ಸೀಟ್ ಅಂತ ಬಂದರೆ ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುವುದಾದ್ರೆ ಎರಡು ಲೈನಲ್ಲಿ.
ನಿಮ್ಮ ಭಾಳ ಕೃತಜ್ಞತಾಪೂರ್ವಕವಾದ ಕಾರ್ಯಕ್ರಮವನ್ನು ತಾವು ನಿರೂಪಿಸುತ್ತಿದ್ದೀರಿ. ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು.
ಹಾಂ ಸರ್.
ಆದ್ದರಿಂದ ಸಾಧಕರನ್ನ ಕರೆದು ಅವರ ವಿಚಾರಗಳನ್ನು ಬೇರೆದವ್ರಿಗೆ ಮೂಲಕ ತಿಳಿಸ್ಬೇಕು.
ಎಸ್.
ಎಷ್ಟೇ ಸಾಧನೆ ಮಾಡಿರಲಿ, ಜನಕ್ಕೆ ಮುಟ್ಟಬೇಕಾದ್ರೆ ನಿಮ್ಮಂಥ ಕಾರ್ಯದಿಂದ ಮಾತ್ರ.
ಎಸ್, ನಾವು ಕೂಡ.
ಅದಕ್ಕೆ ನಿಮಗೆ ಕೃತಜ್ಞತಾಪೂರ್ವಕ ಅಭಿನಂದನೆಗಳನ್ನು ನಾನು ಹೇಳುತ್ತೇನೆ.
Yes, thank you sir. ಅಂದರೆ ಏನಾಗುತ್ತೆ ಸರ್, ಸಮಾಜದಲ್ಲಿ ಈಗ ಎಕ್ಸಾಂಪಲ್ ನಿಮ್ಮಂಥವ್ರು ಇರ್ತೀರ, ಬಟ್ ಬೇರೆ ಜನಕ್ಕೆ ಗೊತ್ತಿರುವುದಿಲ್ಲ. ಯಾಕಂದರೆ ಎಷ್ಟೋ ಜನಗಳನ್ನು ನಾವು ನೋಡಿದ್ದೀವಿ. ಒಂದು ಸಾರಿ ನಾವು ಮಾತಾಡ್ತಾ ಇರುವಾಗ ಯಾವುದೋ ಒಬ್ಬ ಮನುಷ್ಯ ನಮ್ಮ ಮನೆಗೆ ಬಂದ ಅಂದ್ರೆ ನಮ್ಮ ಕೈಲಿ ಅವ್ನಿಗೆ ನೀಡೋಕ್ಕಾಗ್ಲಿಲ್ಲ ಅಂದರೂ ನೀಡುವವ್ರ ಮನೆ ತೋರಿಸ್ಬೇಕಂತ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಕೂಡ ಅದೇ. ನಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೂ ಕೂಡ ನಿಮ್ಮಂಥವರಿಂದ ಏನು ಸಹಾಯ ಸಹಕಾರ ಆಗುತ್ತೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ರೆ, ಬಡ ಮಕ್ಕಳಿದ್ರೆ ಅಥವಾ ಬಡ ರೈತರಿದ್ರೆ, ಶ್ರಮಿಕ ವರ್ಗದವರಿದ್ದರೂ ಕೂಡ ನೀವು ಹೋಗಿ ಶರಣಪ್ಪ ಕೊಟಗಿ ಸರ್ ಅವ್ರಿಗೆ ಭೇಟಿ ಆಗ್ಬೋದು. ಅದರಿಂದ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಟಾಕ್ ವಿತ್ ಹಾಟ್ ಸೀಟ್ ಪ್ರೋಗ್ರಾಮನ್ನು ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು ಸರ್. ಧನ್ಯವಾದಗಳು sir.
Thank you, thank you so much.
Thank you sir. Yes sir, thank you sir.
Okay, ನಮಸ್ಕಾರ.